ಭಾರತದ ಮೊದಲ ಇ-ಕಾಮರ್ಸ್ ಅಫಿಲಿಯೇಟೆಡ್ ಸಂಸ್ಥೆ ಸ್ಮಾರ್ಟ್ ಕ್ಲಿಕ್ ತನ್ನ ಪ್ರಥಮ ವರ್ಷದ ಸಂಭ್ರಮಾಚರಣೆಯನ್ನು ಬೆಂಗಳೂರಿನಲ್ಲಿ ಭವ್ಯವಾಗಿ ಆಚರಿಸಿತು. ಈ ಕಾರ್ಯಕ್ರಮವನ್ನು ಸ್ಫಟಿಕಪುರಿ ಮಹಾಸಂಸ್ಥಾನದ ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಯವರು, ವಿಶ್ವ ಮಹಾಸಂಸ್ಥಾನ ಪೀಠದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು, ಬೇಲಿಮಠದ ಶ್ರೀ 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 ಶಿವರುದ್ರ ಮಹಾಸ್ವಾಮೀಜಿಗಳು, ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ಮಂಡಳಿ ಸದಸ್ಯರಾದ ಡಾಕ್ಟರ್ ಎಂ ನವೀನ್ ಕುಮಾರ್, ಒಕ್ಕಲಿಗರ ಯುವ ಬ್ರಿಗೇಡ್ ಅಧ್ಯಕ್ಷರಾದ ನಂಜೇಗೌಡ ನಂಜುಂಡ ಹಾಗೂ ಸ್ಮಾರ್ಟ್ ಕ್ವಿಕ್ ಸಂಸ್ಥೆಯ ಸಂಸ್ಥಾಪಕರಾದ ದೀಪುಗೌಡ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು.
ವ್ಯವಸ್ಥೆ ಮಾಡಿದವರು ಯಾರು? ನಮ್ಮ ದೀಪು ಗೌಡ್ರು. ನೋಡ್ರಿ, ನಾವು ಹೇಳ್ತೇವೆ, ಅವರ ಹಿರಿಯರು ಅವರಿಗೆ ದೀಪು ಅಂತ ಹೆಸರಿಟ್ರು. ಕಾರಣ ಏನು ಅಂತಂದ್ರೆ, ಹಚ್ಚೇವು ಕನ್ನಡದ ದೀಪ. ನಾವು ಎಲ್ಲ ಕಡೆ ಕನ್ನಡದ ಈ ಬುದ್ಧಿವಂತಿಕೆಯ ಸ್ಮಾರ್ಟ್ ದೀಪವನ್ನ ನಾವು ಹಚ್ಚಬೇಕು ಅಂತ ಅನ್ನುವ ಕನಸನ್ನ ಹಿರಿಯರು ಏನು ಮಾಡಿದ್ರು, ಅದನ್ನ ಸಾಕಾರಗೊಳಿಸಿದವರು ನಮ್ಮ ದೀಪು ಗೌಡ್ರು.
ದೀಪು ಗೌಡ್ರವರ ಒಂದು ಕನಸಿನ ಸಂಸ್ಥೆ ಸ್ಮಾರ್ಟ್ ಕ್ವಿಕ್, ಈ ಒಂದು ಸಂಸ್ಥೆಯ ವಾರ್ಷಿಕೋತ್ಸವದ ಶುಭ ಸಮಾರಂಭದಲ್ಲಿ.
ಇವತ್ತು ಸ್ಮಾರ್ಟ್ ಕ್ವಿಕ್ನ ಮೊದಲನೇ ವರ್ಷದ ವಾರ್ಷಿಕೋತ್ಸವ. ದೀಪುಗೌಡರು ಕನ್ನಡಿಗರಾಗಿ, ಒಬ್ಬ ರೈತನ ಮಗನಾಗಿ, ನಾನು ಕೂಡ ಕೆಳಮಧ್ಯಮದ ಮತ್ತು ಮಧ್ಯಮ ವರ್ಗದ ಯುವಕರಿಗೆ ಒಂದು ಆಶಾದಾಯಕವಾದಂಥ ಉದ್ಯೋಗಗಳನ್ನು ಕೊಡಬೇಕು ಹಾಗೆ ಅಂತೇಳಿ ಯೋಚನೆ ಮಾಡಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ, ಹೇಗೆ ಈ ಅಮೆಝಾನು, ಫ್ಲಿಪ್ಕಾರ್ಟು ಇವನ್ನೆಲ್ಲ ನಾವು ನೋಡ್ತಾ ಇದ್ದೀವಿ, ಅದರಂತೆಯೇ ನಾವ್ಯಾಕೆ ಮಾಡಬಾರ್ದು ಹಾಗೆ ಅಂತೇಳಿ ಬೇರೆ ರಾಜ್ಯಗಳಲ್ಲಿ ಪ್ರಯೋಗ ಮಾಡಿ ಯಶಸ್ವಿಯಾಗಿ ಇವತ್ತು ನಮ್ಮ ನಾಡಿನಲ್ಲೂ ಕೂಡ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಮೊನ್ನೆ ಕೂಡ ಒಂದು ತಿಂಗಳಿಂದ ಒಂದು ಮಾಲ್, ಎಲ್ಲ ಒಂದೇ ಸೂರಿನಡೆಗೆ ಸಿಗಬೇಕು ಮತ್ತು ಮಧ್ಯಮ ವರ್ಗದ ಜನಗಳಿಗೆ ಈ ಕಾಂಪಿಟೇಟಿವ್ ರೇಟ್ಗಳು ನಾವು ನೋಡ್ತಾ ಇದ್ದೀವಿ, ತುಂಬ ಕಾಂಪಿಟೇಷನ್, ಕ್ವಾಲಿಟಿ ಗುಣಮಟ್ಟದ ಪದಾರ್ಥಗಳನ್ನು ಕೊಡಬೇಕು ಮತ್ತು ತೊಗೊಂಡ್ರೆ ಅವ್ರಿಗೂ ಉಳಿತಾಯ ಆಗಬೇಕು ಅನ್ನುವಂಥ ಒಂದು ನೀತಿಯನ್ನು ಇಟ್ಕೊಂಡು ಇಲ್ಲಿ ಆ ಮಾಲ್ ಕಾನ್ಸೆಪ್ಟನ್ನು ತಂದು ಅವರು ಯಶಸ್ವಿ ಈಗಾಗಲೇ ಒಂದನ್ನು ಉದ್ಘಾಟನೆ ಮಾಡಿಕೊಂಡಿದ್ದಾರೆ. ಮತ್ತು ಇನ್ನೆರಡು ಮೂರು ಈಗ ರೆಡಿಯಾಗಿರಬೇಕು. ರಾಜಸ್ಥಾನದಲ್ಲಿ ಈಗಾಗಲೇ ನಡೀತಾ ಇದ್ದಾವೆ ಭಾಳ, ಗುಜರಾತಲ್ಲಿ ನಡೀತಾ ಇದೆ. ಇದನ್ನು ಎಲ್ಲೋ ಒಂದು ಕಡೆ ಹತ್ತಾರು ಸಾವಿರ ಜನ, ಹತ್ತಾರು ಲಕ್ಷ ಜನಗಳಿಗೆ ಈ ಸೇವೆ ತಲುಪಿಸ್ಬೇಕು. ಮತ್ತು ಬೇರೆಯವರು ಯಾವ ರೀತಿ ಮಾಡ್ತಾ ಇದ್ದಾರೆ ಆ ಲಾಭವನ್ನು ನಮ್ಮ ಜನಗಳಿಗೆ ಕೊಡಬೇಕು ಅನ್ನುವಂಥದ್ದು ಅವರ ಮೂಲ ಉದ್ದೇಶ. ನಮ್ಮ ನಾಡಿನವರಾಗಿ, ನಮ್ಮ ಒಬ್ಬ ರೈತನ ಮಗನಾಗಿ ಈ ಸಾಹಸ ಮಾಡುವಂಥದ್ದು ಇದೆಯಲ್ಲ, ಇದು ಬಹಳ ಕಷ್ಟ. ಇವನ್ನ ನಾವೆಲ್ಲರೂ ಕೂಡ ಗುರುತಿಸ್ಬೇಕು, ಪ್ರೋತ್ಸಾಹಿಸಬೇಕು. ಮತ್ತು ದೀಪುಗೌಡರು ಮಾಡಿರುವಂಥ ಈ ಒಂದು ಕೆಲಸಕ್ಕೆ ಶ್ಲಾಘನೆಯನ್ನು ನೀಡಬೇಕಾಗ್ತದೆ. ಅವ್ರಿಗೇನು ಇದು ಹೊಸ್ತಲ್ಲ, ಈಗಾಗಲೇ ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಈ ಫೀಲ್ಡಲ್ಲಿ ಎಲ್ಲ ರೀತಿಯ ಅನುಭವಗಳನ್ನು ಅವರು ಪಡ್ಕೊಂಡು ಇವತ್ತು ಈ ಎತ್ತರಕ್ಕೆ ಬೆಳೆದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನೂ ಎತ್ತೆತ್ತರಕ್ಕೆ ಬೆಳೆದು ಬೇರೆ ಬೇರೆ ಆಯಾಮಗಳಲ್ಲಿ ಈ ಸೇವೆಯನ್ನು ಮುಂದುವರಿಸಲಿ ಆಗಿ ಅಂತೇಳಿ ತುಂಬು ಹೃದಯದಿಂದ ಹಾರೈಸುತ್ತೆ.
ಆ, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಒಂದು ಸ್ಮಾರ್ಟ್ ಕ್ವಿಕ್ ಸಂಸ್ಥೆ ಶುರು ಮಾಡಿ ಒಂದು ವರ್ಷ ಕಂಪ್ಲೀಟ್ ಆಯಿತು. ಆ ಒಂದು ಒಂದು ವರ್ಷದ ಸಂಭ್ರಮವನ್ನು ನಾವಿವತ್ತು ಆ, ನಮ್ಮ ಬೆಂಗಳೂರಿನ ಕೋಣನಕುಂಟೆ ಕ್ರಾಸಲ್ಲಿ ಇರುವಂಥ ಒಂದು ಪ್ರೆಸ್ಟೀಜ್ ಆಡಿಟೋರಿಯಂ ಅಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಆ, ನಂಜ ನಂಜಾವಧೂತ ಸ್ವಾಮೀಜಿಗಳ ಆಶೀರ್ವಾದ, ಅವರು ಲಾಸ್ಟ್ ಒಂದು ಎರಡು ಕಾರ್ಯಕ್ರಮಕ್ಕೆ ನಮ್ಗೆ ಬಂದು ಒಂದು ಆಶೀರ್ವಾದ ಮಾಡಿದರು. ಅವರ ಒಂದು ಆಶೀರ್ವಾದದಿಂದ ಈ ಒಂದು ಸಂಸ್ಥೆ ತುಂಬ ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಡು ಹೋಗ್ತಾ ಇದೆ. ಹಾಗೆ ನಾವು ಲಾಸ್ಟ್ ಒಂದು ತಿಂಗಳಿಂದ ನಮ್ಮ ಬೆಂಗಳೂರಲ್ಲಿ ಒಂದು ಸೂಪರ್ ಮಾರ್ಕೆಟ್ ಅಂದರೆ ಒಂದು ಶಾಪಿಂಗ್ ಮಾಲನ್ನು ಕೂಡ ಆ, ನಾವು ಶುರು ಮಾಡಿದ್ವಿ. ಅದೇ ಥರ ಜೈಪುರಲ್ಲಿದೆ. ಈಗ ಆನ್ಲೈನ್ ಅಂತೂ ಆಲ್ ಓವರ್ ಇಂಡಿಯಾ ನಮ್ದು ಎಲ್ಲ ಕಡೆ ನಡೀತಾ ಇದೆ. ನಮ್ಮ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸ್ಮಾರ್ಟ್ ಕ್ವಿಕ್ನ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಅನ್ಎಂಪ್ಲಾಯ್ಮೆಂಟ್ ತುಂಬ ಇದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಅವಕಾಶನ ಕಲ್ಪಿಸ್ಕೊಡ್ಬೇಕು. ನಾವು ಪ್ರತಿದಿನ ಮಾಡ್ತಿರೋಂಥ ಖರ್ಚು ಮೇಲೆ ಅವ್ರಿಗೆ ಏನೋ ಒಂದು ಇನ್ಕಮ್ನ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನ ಶುರು ಮಾಡಿದ್ದು. ಆ, ಆ ಒಂದು ನಿಟ್ಟಿನಲ್ಲಿ ನಾವು ಆಲ್ರೆಡಿ ಈ ಒಂದು ಸಂಸ್ಥೆ ಮುಖಾಂತರ ಲಾಸ್ಟ್ ಒಂದು ವರ್ಷದಲ್ಲಿ ಮೂವತ್ತೈದು ಸಾವಿರಕ್ಕಿಂತ ಜಾಸ್ತಿ ಹೆಚ್ಚು ಗ್ರಾಹಕರು ನಮ್ಮ ಜೊತೆಗಿದ್ದಾರೆ ಆ, ಭಾರತದಾದ್ಯಂತ. ಸೊ ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ಒಂದು ಸೂಪರ್ ಮಾರ್ಕೆಟ್ಗಳನ್ನ ಭಾರತದ ಎಲ್ಲ ಒಂದು ರಾಜ್ಯಗಳಲ್ಲಿ ಮೈನ್ ಮೇನ್ ಸಿಟಿಗಳಲ್ಲಿ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಆ, ಬೆಂಗಳೂರಲ್ಲಿ ನೆಕ್ಸ್ಟ್ ಮಾರ್ಚ್ ಒಳಗಡೆ ಹತ್ತು ಸ್ಟೋರ್ನ ತೆರಿಬೇಕು ಅಂತ ನಾವು ಆಲ್ರೆಡಿ ಪ್ಲಾನ್ ಇಟ್ಕೊಂಡಿದ್ವಿ. ಅದರಲ್ಲಿ ಮೊದಲನೇ ಸ್ಟೋರ್ ಓಪನ್ ಆಗಿದೆ, ಇನ್ನು ಎರಡು ಸ್ಟೋರು ಓಪನಿಂಗ್ ರೆಡಿ ಆಗ್ತಾ ಇದೆ. ಸೊ ಇದೇ ಥರ ನಮ್ಮ ಎಲ್ಲ ಒಂದು ಕನ್ನಡಿಗರ, ನಮ್ಮ ಭಾರತದಲ್ಲಿ ಎಲ್ಲ ಒಂದು ಜನಗಳ ಆಶೀರ್ವಾದ ಮತ್ತು ಎಲ್ಲರ ಒಂದು ದೊಡ್ಡವರ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳೆದು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಅವಕಾಶ ಕೊಟ್ಟು ಅವರ ಜೀವನದಲ್ಲಿ ಏನು ಅನ್ಕೊಂಡಿದ್ದಾರೆ, ಬೆಳಿಬೇಕು ನಾನು ಏನೋ ಅವ್ರಿಗೊಂದು ಕನಸಿರ್ತವೆ, ಆ ಒಂದು ಎಲ್ಲ ಒಂದು ಕನಸುಗಳನ್ನ ನನಸು ಮಾಡೋದಕ್ಕೆ ನಮ್ಮ ಒಂದು ಸಂಸ್ಥೆ ಮುಖಾಂತರ ನಾವೆಲ್ಲ ಸೇರಿ ಆ, ಆ ಒಂದು ಅವ್ರ ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ನಾವೆಲ್ಲ ಇದ್ದೀವಿ ಅಂತ ಹೇಳ್ತಾ ಇವತ್ತು ತುಂಬ ಖುಷಿಯಾಗುತ್ತೆ. ಮೊದಲನೇ ವರ್ಷದ ಸಂಭ್ರಮನ ನಾವು ಆಚರಿಸ್ತಾ ಇದ್ದೀವಿ. ಇದು ಹೀಗೆ ಮುಂದಿನ ಜನ್ರೇಷನ್ಗೆ ನಾವು ಆಲ್ರೆಡಿ ಹೇಳಿದ್ದೀವಿ, ಇದು ನೆಕ್ಸ್ಟ್ ಜನ್ರೇಷನ್ ಬಿಸ್ನೆಸ್ ಅಂತ. ಇವತ್ತೆಲ್ಲ ಆನ್ಲೈನ್ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಕೂಡ ಮನೆ ಬಾಗಿಲಿಗೆ ಬರ್ತಾ ಇದೆ. ಹಾಗೆ ಇವತ್ತು ನಾವು ಎಷ್ಟು ದಿನ ಇಲ್ಲಿ ಭೂಮಿ ಮೇಲೆ ಇರ್ತೀವೋ ಗೊತ್ತಿಲ್ಲ, ಬಟ್ ಇದು ಇನ್ನು ನೂರಾರು ವರ್ಷ ಈ ಸಂಸ್ಥೆ ಇರಬೇಕು, ಸಾವಿರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ ಅವಕಾಶನ ಈ ಒಂದು ಸಂಸ್ಥೆ ಮುಖಾಂತರ ಕೊಟ್ಟು ಬೆಳೆಸಬೇಕು ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ.